ಶಿವಲಿಂಗ, ಅದಕ್ಕೆಲ್ಲ ಗರ್ಭಗುಡಿ ಅಂತೀವಲ್ಲ, ಆ ಗರ್ಭಗುಡಿ ಮೇಗಿನ ಭಾಗ ಶಿಖರ ಇಲ್ಲಿ ಕಾಣ್ತಾರಲ್ಲ, ಎಲ್ಲ ಶಿಖರಗಳಿವು. ಹಾ, ಗೋಪುರ ಅಂದ್ರೆ ದೇವಾಲಯ ಮುಂದೆ ಬರ್ತಲ್ರಿ, ಮಹಾದ್ವಾರ ಅಂತೀವಲ್ಲ, ಪ್ರವೇಶ ದ್ವಾರ ಅಂತೀವಲ್ಲ, ಬರ್ದು ಗೋಪುರ. ಹಂಪಿ ನೋಡಿರ? ಹಾ, ವಿರೂಪಾಕ್ಷ ಮುಂದ್ಗಡೆ ಐತಲ್ಲ, ಅದು ಗೋಪುರ. ಗೋಪುರ ಬೇರೆ, ಶಿಖರ ಬೇರೆ ಬೇರೆ. ಇಲ್ಲಿ Pattadkallu ಮಾತ್ರ ನಾವು ಮೂರ್ ತರ ಶಿಖರ ಕಾಣ್ತೀವಿ, ಎಲ್ಲಿ ಸಿಗಲ್ಲ. ಹಾ, ಅದಕ್ಕೆ Pattadkallu ನ್ನು ಒಂದು ವಿಶ್ವ ಪರಂಪರಾ ಸ್ಮಾರಕ ಅಂತಾರೆ, ವರ್ಲ್ಡ್ ಹೆರಿಟೇಜ್ ಸೈಟ್ ಅಂತ ಹೇಳ್ತಾರೆ. ನಮ್ಮ ಕರ್ನಾಟಕದಲ್ಲಿ ಮೂರೈತಿ ಈಗ. ಮೊದಲು ಎರಡೇ ಇತ್ತು, ಹಂಪಿ ಹತ್ತೊಂಬತ್ತು ನೂರ ಎಂಬತ್ತಾರು, Pattadkallu ಹತ್ತೊಂಬತ್ತು ನೂರ ಎಂಬತ್ತೇಳು. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಮ್ಮ ಬೇಲೂರು ಮತ್ತು ಹಳೇಬೀಡು ಸೋಮನಾಥನ ಆಯ್ಕೆ ಮಾಡ್ಕೊಂಡ್ರು. ಸಿಕ್ಸ್ ಮಂತ್ ಆಯ್ತು ಅಷ್ಟೇ ಬೇಲೂರು ಬಿಡು ತಗೊಂಡು. ನಮ್ಮ ಕರ್ನಾಟಕದಲ್ಲಿ ಮೂರು ಪ್ಲೇಸ್ ನೋಡಿ, ವಿಶ್ವ ಪರಂಪರಾ ಸ್ಮಾರಕ ಪಟ್ಟಿ ಸೇರ್ಪಡೆಗೆ ನೋಡಿ, world heritage site. First temple ಇದೆ ಅಲ್ರಿ, ಅದು ಕಾಡಸಿದ್ದೇಶ್ವರ ದೇವಾಲಯ. ಇಲ್ಲಿ ಮುಂದಿದೆಯಲ್ಲ, ಇದು ಜಂಬುಲಿಂಗ ದೇವಾಲಯ. ಅಲ್ಲಿ ಥರ್ಡ್ ಇದೆ ನೋಡಿ, ಫಸ್ಟ್ ಉದ್ದಿದೆಯಲ್ಲ, ಅದು ಕಾಶಿ ವಿಶ್ವನಾಥ. ತಮ್ಮ ಎದುರಿದೆಯಲ್ಲ, ಇದು ಗಳಗನಾಥ ಅಂತೇಳಿ. ಇದು ನಾಲ್ಕು ಟೆಂಪಲ್ ಇದೆಯಲ್ಲ, ಇದಕ್ಕೆಲ್ಲ ಉತ್ತರ ಭಾರತದ ರೇಖಾ ನಾಗರ ಶೈಲಿ ಅಂತ ಹೇಳ್ತಾರೆ. ರೇಖಾ ನಾಗರ ಪ್ರಸಾದ ಶೈಲಿ ಶಿಖರ ಅಂತ ಹೇಳ್ತಾರೆ. ರೇಖಾ ನಾಗರ ಸ್ಟೈಲ್. ಎಕ್ಸಾಂಪಲ್ ಕೋಣಾರ್ಕ್, ಜಗನ್ನಾಥ್ ಪುರಿ, ಓರ್ಸಾ, ಭುವನೇಶ್ವರಿ, ಕೇದಾರ್ನಾಥ್, ಬದ್ರಿನಾಥ್, ಉತ್ತರಾಂಚಲ, ದ್ವಾರಕಾ, ರಾಮ ಮಂದಿರ ಕೂಡ ಅಯೋಧ್ಯೆಯಲ್ಲಿ ಕೂಡ ಇದೇ ತರ ಕಟ್ಟ್ಯಾರ ಎಲ್ಲ ರೀ. ಉತ್ತರ ಟೆಂಪಲ್ ನೋಡಿ, ಫೌಂಡೇಶನ್ ಅಗಲು ಬರ್ತಾರೆ ದೇವಾಲಯ ಮೇಲೆ ಹಿಂಗೆ ಕರ್ವ್ ಅಂತ ಹಿಂಗೆ ಚಿಕ್ಕದಾಗ್ ಕುಂತ ಹೋಗುತ್ತೆ ಟಾಪ್ ಅಂತೆಲ್ಲ ನೋಡಿ. ಮೇಲೆ ಜೀರೋ ಆಗ್ಬಿಡುತ್ತೆ. ಮೇಲೆ ಉತ್ತರ ಟೆಂಪಲ್ ಮೇಲೆ ನೋಡಿ ಕಳಸ್ ಅಂತ ಬರುತ್ತೆ ನೋಡಿ ಕಂಪಲ್ಸರಿ.
ಯಾವ ಶೈಲಿ ಅದು? ನಾಗರ ಶೈಲಿ.
ರೇಖಾ ನಾಗರ ಶೈಲಿ.
ಹ್ಞೂ.
ಹಾ, ನಮ್ಮ ಉತ್ತರ ಟೆಂಪಲ್ ಮೇಲೆ ಕಳಸಿದೆಯಲ್ಲ ನೋಡಿ, ಕೆಳಗಡೆ ಆಮಲಕ ಅಂತ ಬರ್ತದೆ, ನೆಲ್ಲಿಕಾಯಿ ಅಂತವಲ್ಲ, ಬೆಟ್ಟದ ನೆಲ್ಲಿಕಾಯಿ.
ನೀವು ನೆನ್ಪು ನಾಗರ ಶೈಲಿ ಇಟ್ಕೊಂಡ್ರೆ ನೆನಪಾಗುತ್ತೆ ನಿಮಗೆ.
ಹಾ, ಕಂಪಲ್ಸರಿ ಮೇಲೆ ಕಳಸ ಮತ್ತು ಆಮಲಕ ಇದ್ದೇ ಇರುತ್ತೆ. ಇದು ಮೂರು ಟೆಂಪಲ್ ಮೇಲೆ ಇತ್ತು, ಬಿದ್ದೋಗಿದೆ, ಕಂಪಲ್ಸರಿ ಇರುತ್ತೆ. ಹಾ, ಇಲ್ಲಿ ಮಿಡಲ್ ನೋಡಿ, ಇದು ಸಂಗಮೇಶ್ವರ, ಅಲ್ಲಿ ಲಾಸ್ಟ್ ಇದೆಯಲ್ಲ ಅದು ವಿರೂಪಾಕ್ಷ. ಈ ಎರಡು ಟೆಂಪಲ್ ಇದೆಯಲ್ಲ, ಇದಕ್ಕೆಲ್ಲ ದಕ್ಷಿಣ ಭಾರತದ ದ್ರಾವಿಡ ವಿಮಾನ ಅಂತಾರೆ. ಅಂದ್ರೆ ಸೌತ್ ಇಂಡಿಯನ್ ಸ್ಟೈಲ್, ದ್ರಾವಿಡ ಶೈಲಿ. ಹೋಗ್ತಿಲ್ಲ ತಮಿಳ್ನಾಡು ಹೋದ್ರೆ ಮಹಾಬಲಿಪುರಮು, ತಂಜಾವೂರು, ಕಂಚಿ, ಕಾಳಹಸ್ತಿ, ಮಧುರೆ, ಮೀನಾಕ್ಷಿ, ತಿರುಪತಿ, ಬಾಲಾಜಿ. ಹಾ ಹಾ ಹೋಗ್ಬಿಟ್ರೆ ಮಹಾಲಕ್ಷ್ಮಿ ಎಲ್ಲ ಟೆಂಪಲ್ ಹೋಗ್ಬಿಟ್ರೆ ಈ ಥರ ಟೆಂಪಲ್ ನೋಡ್ತೀವಿ ನಾವೆಲ್ಲ. ನಮ್ಮ ಸೌತ್ ಟೆಂಪಲ್ ಮೇಲೆ ಏನಿದೆ ರೀ, ಕಲಸಿದೆಯಲ್ಲ, ಕೆಳಗಡೆ ಸ್ಕ್ವೇರ್ ಬರುತ್ತೆ, ಚೌಕ್ ಅಂತಾರಲ್ಲ, ಅದು ಸ್ಟೆಪ್ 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 ಬರುತ್ತೆ ನೋಡಿ. ಹಾ, ಇದು ದ್ರಾವಿಡ ಶೈಲಿ, ಇದು ನಾಗರ ಶೈಲಿ. ಲಾಸ್ಟ್ ಒಂದು ಟೆಂಪಲ್ ಇದೆಯಲ್ಲ, ಅದು ಮಿಕ್ಸ್ ಇದೆ ಅದು. ಅದಕ್ಕೆಲ್ಲ ವೇಸರ ಅಂತಾರೆ, ವೇಸರ, ನಾಗರ ಮತ್ತು ದ್ರಾವಿಡ ಮಿಕ್ಸ್ ಸ್ಟೈಲ್. ನೋಡಿ ಮೇಲೆ ಕಲಸಿದೆ, ಅದು ಗೋಲ್ ಇದೆ. ಈ ತರ ಕಲಸನೂ ಇಲ್ಲ, ಈ ತರ ಸ್ಕ್ವೇರ್ನು ಇಲ್ಲ, ಈ ತರ ಸ್ಟೆಪ್ ಸ್ಟೆಪ್ನು ಇಲ್ಲ. ಮೇಲೆ ಕಳಸಿದೆ ಅಲ್ಲ, ಹಾ ಇಲ್ಲಿ ನೋಡಿ ನೆಲ್ಲಿಕಾಯಿ ಇದೆ. ಹಾ, ಆ ಥರನೇ ಮಿಕ್ಸ್ ಇದೆ ಅದರಲ್ಲಿ. ಹಾ, ಅದು ಚಾಲುಕ್ಯ ಶೈಲಿ ಕೂಡ ಅಂತ ಹೇಳ್ತಾರೆ. ಹಾ, ಅದು ವೇಸರ, ಇದು ದ್ರಾವಿಡ, ಇದು ನಾಗರ. ನೋಡಿ ತಮ್ಮ ಎದುರುಗಡೆ ಇದೆ ನೋಡಿ, ಅದಕ್ಕೆ Pattadkallu ಆಯ್ಕೆ ಮಾಡೋಕೆ ವಿಶ್ವ ಪರಂಪರಾ ಸ್ಮಾರಕ ಅಂತ ಎಲ್ಲಿ ಸಿಗಲ್ಲ ನಿಮಗೆ ಮೂರ್ ಥರ ಶಿಖರ. ಅಂದ್ರೆ ಹುಟ್ಕೊಂಡಿದ್ದೆಲ್ಲ ಐಹೊಳೆಯಲ್ಲಿ. ಐಹೊಳೆ ನೂರ ಇಪ್ಪತ್ತೈದು ದೇವಾಲಯ ನೋಡ್ತೀವಿ ನಾವು. ಐಹೊಳೆಯನ್ನ ಒಂದು ದೇವಾಲಯ ತೊಟ್ಟಿಲು ಅಂತಾರೆ. ಇದು Pattadkallu ಇದೆಯಲ್ಲ, ವಾಸ್ತು ಶಿಲ್ಪಗಳ ತೊಟ್ಟಿಲು ಅಂತ ಹೇಳ್ತಾರೆ. ನೋಡಿ, ಪ್ರತಿಯೊಂದು ಆಲ್ಮೋಸ್ಟ್ ಹಿಂದೂ ಟೆಂಪಲ್ ಎಲ್ಲಿ ಹೋಗ್ರಿ ನೀವು, ಜಾಸ್ತಿ ನದಿ ದಂಡೆ ಮೇಲೆ. ಇನ್ನು ನೋಡಿದ್ರೆ ಹಂಪಿ ನೋಡಿದ್ರಿ ತುಂಗಭದ್ರ, ಆ ಕಾಶಿ ವಾರಣಾಸಿ ಗಂಗಾ, ಅಯೋಧ್ಯ ಸರಿಯೋ, ನಮ್ಮ ಶ್ರೀರಂಗಪಟ್ಟಣ ಕಾವೇರಿ, ಧರ್ಮಸ್ಥಳ ನೇತ್ರಾವತಿ. ಆಲ್ಮೋಸ್ಟ್ ಹಿಂದೂ ಟೆಂಪಲ್ ನದಿ ದಂಡೆ ಮೇಲೆ. ನದಿ ಇರೋದ್ರಿಂದ ಚಾಲುಕ್ಯ ಈ ಕಾಂಪ್ಲೆಕ್ಸ್ನಲ್ಲಿ ಎಲ್ಲ ಟೆಂಪಲ್ ಅನ್ನು ಕಟ್ಬಿಟ್ಟ. ನೋಡಿ, ಪ್ರತಿಯೊಂದು ಮುಖ ಇದೆಯಲ್ಲ, ಎಲ್ಲ ಪೂರ್ವಕ್ಕಿದೆ, ಪೂರ್ವ ಇದು ಏನ್ರಿ, ಪೂರ್ವ ದಿಶೆ.
ಸೂರ್ಯ ಹುಟ್ಟೋ ಕಡೆ.
ನೋಡಿ, ಅಲ್ಲಿ ಎಲ್ಲ ಕಲ್ಲಿದೆಯಲ್ಲ, ಚಾಲುಕ್ಯರು ಬಳಕೆ ಮಾಡೋದು ಕಲ್ಲಿದೆ ಅಲ್ಲ, ನೋಡಿದ್ರಲ್ಲ ಬಾದಾಮಿ, ಆ ಬನಶಂಕರಿ ನೋಡಿದ್ರಿ, ಮಹಾಕೂಟ ನೋಡಿರ್ಬೋದು, ಜಸ್ಟ್ ಐಹೊಳೆ ಹೋಗ್ತೀರಿ. ಚಾಲುಕ್ಯ ಎಲ್ಲಿ ಟೆಂಪಲ್ ಕಟ್ಕೊಂಡಿದ್ದಾನಲ್ಲ, ಇವನು ಬಳಕೆ ಮಾಡೋದು ಕಲ್ಲಿದೆಯಲ್ಲ, ಇದಕ್ಕೆಲ್ಲ ಮರಳು ಕಲ್ಲು ಅಂತಲ್ಲ, ಸ್ಯಾಂಡ್ಸ್ಟೋನ್ ಅಂತ ಹೇಳ್ತಾರೆ, ಮರಳು ಶಿಲೆ. ಆ ಈ ಕಲ್ಲು ಅಷ್ಟು ಸ್ಟ್ರಾಂಗ್ ಇರಲ್ಲ, ಆ ಅಷ್ಟು ಗಟ್ಟಿ ಇರಲ್ಲ ಕಲ್ಲಿದು.
ಮುಟ್ಟಿದ್ರೆ ತರಿ ತರಿ ಮರಳು ಮರಳಾಗಿರುತ್ತೆ.
ಆ ಟೆಂಪಲ್ಗೆ ಎಷ್ಟು ವರ್ಷ ಆತ್ರಿ ಈಗ? ಸಾವಿರದ ನಾನೂರು ವರ್ಷ ಆಯ್ತು ಟೆಂಪಲ್ ಕಟ್ಟಿ. ಏನ್ರಿ, ಆಗ್ಲಿಂದ ಮಳೆ ಗಾಳಿ ಬಿಸಿಲಿಗೆ ಈ ಕಲ್ಲು ಕರ್ಗತ್ರಿ. ಇದು ಜಾಸ್ತಿ ನಮ್ಮ ಸೈಡ್ ಬಿಸಿಲಲ್ಲ, ಕಲ್ಲು ಬಿಸಿ ಆಗ್ಬಿಡುತ್ತೆ. ಜೋರಾಗಿ ಮಳೆ ಬಿದ್ದರೆ ಯಾವ ಥರ ಕರಗತ್ತೆ ನಮ್ಮ ಎದುರುಗಡೆ ನೋಡಲ್ಲ, ಇದು ಪದುರು ಪದುರಾಗಿ ಇದು ಲೇಯರ್ ಲೇಯರ್ ಹೆಂಗೆ ಕರಗತ್ತೆ ನೋಡ್ರಿ. ಎಲ್ಲ ಬಾದಾಮಿ ನೋಡಿದ್ರಲ್ಲ ನಿನ್ನೆ, ಎಲ್ಲ ಬಾದಾಮಿ ಸೇಮ್ ರಾಕೆ, ಬಟ್ ಸಿಂಗಲ್ ರಾಕ್ ಅಲ್ಲ ಅದು. ಬೆಟ್ಟ ಕೊರ್ದ್ಬಿಟ್ಟು ಗುಹೆ ಮಾಡ್ತಾನೆ. ಅವೆಲ್ಲ ಗುಹಾಂತರ ದೇವಾಲಯಗಳು. ಅದಕ್ಕೆ ಮಳೆಗಾಳಿ ತಟ್ಟಲ್ಲ, ಅದು ಇನ್ನ ಆಗ್ಬಿಡುತ್ತಲ್ಲ, ಇದು ಔಟ್ ಆಗ್ಬಿಡುತ್ತೆ. ಇಲ್ಲಿಂದ ಟೆನ್ ಕಿಲೋಮೀಟರ್ ಇದೆ ಕ್ವಾರಿ, ಅಲ್ಲಿಂದ ಕಲ್ ತಂದ್ಬಿಟ್ಟು ದೇವಾಲಯ ಕಟ್ಕೊಂಡಿದ್ದು. ಇನ್ನೆಲ್ಲ ಹಂಪಿಗೆ ವಿಸಿಟ್ ಮಾಡಿದ್ರಲ್ಲ, ಹಂಪಿಯಲ್ಲಿ ಒಂದು ವಾರ ಆಗುತ್ತೆ, ತಾಳಿಕೋಟಿ ವಾರ ಅಂತ ಕೇಳಿರ್ಬೋದು, ರಕ್ಕಸ್ತಂಗಡಿಗೆ ಅಂತೇಳಿ. ಹದಿನೈದು ನೂರ ಅರವತ್ತೈದರಲ್ಲಿ ಹಂಪಿ ರಾಜ ಅಳಿಯ ರಾಮರಾಯ ಅಂತ ಬರ್ತಾನೆ. ಏನ್ರಿ, ಲಾಸ್ಟ್ ಕಿಂಗ್ ಅವನು. ಹಾ ಟ್ವೆಂಟಿ ಸೆವೆನ್ ಡೇ ವಾರ್ ಆಗುತ್ತ ಬಹುಮನಿ ಸುಲ್ತಾನರು. ಲಾಸ್ಟ್ ಡೇ ಅಳಿಯ ರಾಮರಾಯ ವಾರದಲ್ಲಿ ಏನು ಡೆತ್ ಆಗ್ಬಿಡ್ತಾನೆ ಅವನು. ಯಾರು ವಿನ್ ಆಗ್ತಾರೆ? ಬಹುಮನಿ ಸುಲ್ತಾನರು. ಹಂಪಿ ಟೈಮಿಂಗ್ ಎಷ್ಟು ರೀ? ಹದಿಮೂರು, ಹದಿನಾಲ್ಕು, ಹದಿನೈದನೇ ಶತಮಾನ, thirteen fourteen fifty century. Already six ಯಾರು ರೂಲ್ ಮಾಡ್ತಾರೆ ಇಲ್ಲಿ? ಬಿಜಾಪುರ ಆದಿಲ್ ಶಾಹಿ. ಆ ಸಮಯದಲ್ಲೂ ಕೂಡ ಅವ್ರು ಕೂಡ ದಾಳಿ ಮಾಡಿರ್ಬೋದು ಅಂತ ಹೇಳ್ತಾರೆ. ನೋಡಿ, ಪ್ರತಿಯೊಂದು ಮುಖ ಪೂರ್ವಕ ಅಂತ ಹೇಳಿದೆ. ಪ್ರತಿಯೊಂದು ಲಿಂಗದ ಕಲ್ಲು ನೋಡಿ, ಬಳಕೆ ಮಾಡೋದ ಕಲ್ಲು ಮಾತ್ರ ಗ್ರನೈಟ್ ರೀ. ಇಲ್ಲಿ ಸುಮಾರು ಟೆಂಪಲ್ ಇದ್ದು ಎಲ್ಲ ಇಲ್ಲಿ ನೋಡಲ್ಲ, ಸುಮಾರು ದೇವಾಲಯ ಇದ್ದು ಎಲ್ಲ ಚಿಕ್ಕ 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 ದೇವಾಲಯಗಳು.
ಚಿಕ್ಕ ಚಿಕ್ಕ ದೇವಾಲಯಗಳು.
ನಾವು ಮಹಾಕೂಟ ನೋಡಿದ್ರಲ್ಲ, ಮಹಾಕೂಟದಿಂದ ಪಟ್ಟದಕಲ್ಲಿಗೆ, ಪಟ್ಟದಕಲ್ಲವರಿಗೆ ಒಂದು ಕೋಟಿ ಲಿಂಗಗಳಿವೆ. ಹಾ ಒಂದು ಕೋಟಿ. ಇದಕ್ಕೆಲ್ಲ ದಕ್ಷಿಣ ಕಾಶಿ ಕೂಡ ಅಂತ ಹೇಳ್ತಾರೆ. ಹಾ ದಕ್ಷಿಣ ಕಾಶಿ. ಆ ಪ್ರತಿಯೊಬ್ಬ ಚಾಲುಕ್ಯ ಯುವರಾಜ ಒಬ್ಬಿಟ್ಟೆ ಸುಮಾರು ರಾಜರು ಇಲ್ಲಿ ಪಟ್ಟದಕಲ್ಲಿ ಪಟ್ಟಾಭಿಷೇಕ ಮಾಡ್ಕೊಂಡಿದಾರಲ್ಲ. ಹಾ ನೋಡಿ, ಫಸ್ಟ್ ಈ ಒಂದೊಂದಾಗಿ ಈ ಕಡೆ ಅಂತ ನೋಡೋಣ ಬನ್ನಿ.